ಕರ್ನಾಟಕ ರಾಜ್ಯದ ಜನತೆ ಪದೇ ಪದೇ ನಂಬರ್ 1 ಚಾನಲ್ ಮುಖ್ಯಸ್ಥರಿಗೆ ಮತ್ತು ಕಚೇರಿಗೆ ಒಂದೊಂದು ಫೋನ್ ಮಾಡಾಕತ್ತೀರಿ. ಏನು ಫೋನ್ ಮಾಡಾಕತ್ತೀರಿ? ಲಕ್ಷ್ಮೀ ಹೆಬ್ಬಾಳ್ಕರ್ದ ಇಲೆಕ್ಷನ್ ಹೆಂಗೆ ಕಾಕ, ಲಕ್ಷ್ಮೀ ಹೆಬ್ಬಾಳ್ಕರ್ದ ಯಾವ ರೀತಿ ಚಟುವಟಿಕೆ ನಡೆದಾವು ಅಂತ ನಿಮಗೆ ಭಾಳ ಕುತೂಹಲ ಅಲ್ರಿ. ಅಂದ್ರೆ ಇನ್ನು ಕರ್ನಾಟಕ ರಾಜ್ಯ ಇನ್ನು ಬೆಳಗಾವಿ ಗ್ರಾಮೀಣ ನೋಡೋದು ಅಂದಂಗೆ ಆತ್ರಲ್ಲ. ಬೆಳಗಾವಿ ಗ್ರಾಮೀಣದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಸಾವಿರಾರು ಕೋಟಿ ತಂದಾಳ. ಅನೇಕ ವಿಡಿಯೋ ಮುಖಾಂತರ ಹೇಳೇನಿ, ಪ್ರತಿ ಜಾತಿ ಧರ್ಮದವರಿಗೆ ಯಾವುದೇ ರೀತಿ ತೊಂದರೆ ಮಾಡಲಾರ್ದಂಗೆ ಅವ್ವ ಮಗ ತಮ್ಮ ಹಗಲು ರಾತ್ರಿ ದುಡ್ಯಾಕತ್ತಾರ. ಇನ್ನು ಹೆಂಗೆ ಚುನಾವಣೆ ಆಕೈತೆ ಅಂತ ನಿಮ್ಗೆ ಉತ್ತರ ಹೇಳ್ರಿ ನಾ. ಜನ ಇವತ್ತೇನು ವಿಚಾರ ಮಾಡ್ತಾರ? ನಮ್ಮ ಕಷ್ಟ ಕಾಲದಾಗ ಯಾರು ಬರ್ತಾರ, ನಮ್ಮ ಸುಖದಕ್ಕೆ ಯಾರು ವಿಚಾರ ಮಾಡ್ತಾರೆ, ನಮಗೇನು ತೊಂದರೆ ಆದಾಗ ಯಾರು ಬರ್ತಾರೆ, ಅವ್ರಿಗೆ ನಮ್ಮ ಹೋಟ್ ಅಂತಾರ್ರಿ. ಅಲ್ಲಿ ಜಾತಿ ಇಲ್ಲ, ಧರ್ಮ ಇಲ್ಲ, ಪಕ್ಷ ಇಲ್ಲ, ಏನೂ ಇಲ್ಲ. ಆ ಮಹಿಳೆ ಭವಿಷ್ಯ ಹೇಳೇವು ನಾವು. ಇದೇ ಲಕ್ಷ್ಮೀ ಹೆಬ್ಬಾಳ್ಕರ್ 28ರಾಗ ಮುಖ್ಯಮಂತ್ರಿ ಆಗ್ಬೋದು. ಏನೇನೋ ಹೆಸರು ಹೇಳೇನಲ್ರಿ ನಾ. ಜಯಲಲಿತಾ ಅಂತಾರೆ, ದೀದಿ ಮಮತಾ ಅಂತಾರೆ, ಏನೇನು ಹೆಸರುಗಳು ಹೇಳೇನಿ ಎಲ್ಲ. ತಾಯಿ ಅಂತಾರೆ, ಅಕ್ಕ ಅಂತಾರೆ, ಮಗಳಂತಾರೆ. ಎಷ್ಟು ಪ್ರೀತಿ ಪ್ರಶಂಸೆಗೆ ಪಾತ್ರ ಆಗ್ಯಾಳ್ರಿ ಈ ಅಕ್ಕ. ಅಂದ್ರೆ ಲಕ್ಷ್ಮೀ ಅಕ್ಕನ ಕಳ್ಕೊಳಕ್ಕೆ ನಾವು ಸಾಧ್ಯ ಇಲ್ಲ. ಲಕ್ಷ್ಮೀ ಅಕ್ಕನ ಭಾಳ 50 ಅಲ್ಲ 5,000 ಹೆಚ್ಚಿಗೆ ಬೋನಸ್ ಕೊಡ್ತೀವಿ ಅಂದಾರ. ಮತದಾರ ಯಾವಾಗ ದೃಢ ನಿರ್ಧಾರ ಮಾಡ್ಕೊಂಡಾರ ಅಂದಮೇಲೆ ಅದನ್ನು ಅಳಸಲಾಕ ಸಾಧ್ಯ ಇಲ್ಲ. ಯಾಕಂದ್ರೆ ಮತದಾರನ ದೇವರು, ಅಲ್ಲಿರುವಂಥ ಮತದಾರನ ನನ್ನ ಭಾಗ್ಯವಂತರು ಅಂತಾಳ ಈ ಮಹಾಮಹಿಳೆ. ಇವತ್ತು ಎಷ್ಟೋ ಕಷ್ಟಗಳು ಬಂದರೂ ಸಹಿತ ಆ ವಿಘ್ನಗಳನ್ನು ನಿವಾರಣೆ ಮಾಡುವ ಸಲುವಾಗಿ ಅನೇಕ ಜನರು ಈ ಮಹಿಳೆಗೆ ಪ್ರಾರ್ಥನೆ ಮುಖಾಂತರ ದೇವರ ಮೊರೆ ಹೋಗ್ತಾರೆ. ನೋಡ್ರಿ ಆ ಮಗ ಮೃಣಾಲ್ 100ಕ್ಕೆ 80% ಇಲೆಕ್ಷನ್ ಆ ಮೃಣಾಲ್ ಹೆಬ್ಬಾಳ್ಕರ್ ಮಾಡ್ತಾನ. ಆ ಮೃಣಾಲ ಅದರದ ಅರ್ಥ ಕೇಳ್ತಾನಂತ ಹೇಳಿದ್ನ ನಿಮಗೆ. ಮೃಣಾಲದ ಅರ್ಥ ನೀವು ನನಗೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ನೀವು ಎಷ್ಟು ಸರಿ ಹೇಳ್ತೀರೋ ತಪ್ಪು ಹೇಳ್ತೀರೋ ಅದರದ ಸಂಪೂರ್ಣ ವಿವರವಾದ ವರದಿ ನಾ ಮತ್ತೊಂದು ಎಪಿಸೋಡ್ ಮಾಡಿ ಹೇಳ್ತೀನಿ. ಯಾಕಂದ್ರೆ ಮೃಣಾಲ್ ಅವಳ ಧರ್ಮಪತ್ನಿ ಡಾಕ್ಟರ್ ರಹಿತ, ಅವಳು ಸಹಿತ ಕಾರ್ಯೋನ್ಮುಖಳಾಗಿ ಪ್ರತಿ ಮನೆಗೆ ಬಂದವರಿಗೆ ಒಂದು ಸೌಜನ್ಯದಿಂದ ವರ್ತನೆ ಮಾಡಿ ಸ್ವಾಭಿಮಾನ ಕುಟುಂಬದಿಂದ ಭದ್ರಾವತಿಯಿಂದ ಬಂದಂಥ ಮಗಳು ಇವತ್ತು ಮನೆ ಮಗಳಾಗಿ ಗ್ರಾಮೀಣ ಭಾಗದಾಗ ಅತ್ತೆಯ ಜೊತೆ ಸೊಸೆ ಕೈ ಜೋಡಿಸ್ಯಾಳ ಅಂದ್ರೆ ಅಲ್ಲಿ ಯಾರು ಏನು ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ ಒಂದು ವರ್ಚಸ್ರಿ. ಲಕ್ಷ್ಮೀ ಹೆಬ್ಬಾಳ್ಕರ ಇವತ್ತು ತಂದಂಥ ಅನುದಾನವನ್ನು ನೀವು ಲಿಸ್ಟ್ ಮಾಡಿ ನೋಡಿದ್ರೆ 1,500 ಕೋಟಿ ರೂಪಾಯಿ ಆಕೈತಿ. ವಿರೋಧ ಪಕ್ಷದಾಗ ಇದ್ದರೂ ಸಹಿತ ಇಷ್ಟಂಗೆ ತಂದಾಳ ಅಂದ್ರೆ ಅವಳು ಅಜಾತ ಶತ್ರು.
ಯಾರ ಜೊತೆ ವೈಷಮ್ಯ ಇಲ್ಲ, ಯಾರ ಜೊತೆ ದ್ವೇಷ ರಾಜಕಾರಣ ಮಾಡುವುದಿಲ್ಲ. ಬಾಯಿ ಬಂದ್ ತನಗಡಿತಾ ಹೊಡಿತಾಳೆ, ಏನಂದ್ರೂ ಎಸ್. ತನ್ನ ಕೆಲಸ, ತನ್ನ ಕ್ಷೇತ್ರದ ಸುಖ ದುಃಖ, ತನ್ನ ಕ್ಷೇತ್ರದ ಜನತೆ ನೊಂದಬಾರ್ದು, ನೋವಿನ ಗಳಗಳ ಅಳಬಾರ್ದು. ಆ ನೊಂದವರ ಕಣ್ಣೀರಿನಲ್ಲಿ ನಾನು ಸಮಭಾಗಿಯಾಗಿ ಭಾಗಿಯಾಗುತ್ತೇನೆ. ಅದರ ಜೊತೆ ಮಗ ಸಹಿತ ಬೆಳ್ಳಂ ಬೆಳಗ್ಗೆ 7 ಗಂಟೆಗೆ ಕ್ಷೇತ್ರದಾಗ ಹೋಗ್ತಾನ್ರಿ. 7 ಗಂಟೆಗೆ ಮರ್ನಾಲ್ ಹೋಗ್ತಾನೆ. ಎದಕ್ಕಂತೀರಿ ನೀವು? ಪ್ರತಿಯೊಂದು ಯುವಕ ಯುವತಿಯರನ್ನು ತಯಾರು ಮಾಡಿ ತಾಯಿ ಮಾಡಿದಂಥ ಸಾಧನೆ, ತಾಯಿ ಮಾಡಿದಂಥ ಅಭಿವೃದ್ಧಿ ಕಾರ್ಯ ಪ್ರತಿ ಗ್ರಾಮದಲ್ಲಿಯೂ ಯಾವ ರೀತಿ ಅಭಿವೃದ್ಧಿ ನನ್ನ ತಾಯಿ ಮಾಡ್ಯಾರ ನೀವೇ ಹೇಳ್ರಿ ಅಂತ ತಕ್ಷಣ ತಾಯಿಗೆ ನಮ್ಮ ಮತ ಫಿಕ್ಸ್ ಅಂತಾರ ಮರ್ನಾಲ್ನ ಮುಂದೆ. ಮರ್ನಾಲ್ ಹೆಬ್ಬಾಳ್ಕರ್ ಮುಂದಿನ ಭವಿಷ್ಯದ ನಾಯಕ ಅಂತ ಹೇಳೇನಿ, ಭವಿಷ್ಯ ಬರ್ಕೋರಿ. ಇದೇ ಬರುವ 2024ರಂದು ಇದೇ ಮರ್ನಾಳ್ ಹೆಬ್ಬಾಳ್ಕರ್ MP ಆಗ್ತಾನೆ. ಲೋಕಸಭಾದಾಗ ಬೆಳಗಾವಿ ಜಿಲ್ಲೆ ಆವಾಜ್ ಎಬ್ಬಿಸ್ತಾನೆ. ಅವನ ಹಣೆ ಬರದಾಗ MP ಅಂತೇಳಿ ಬರ್ದೈತೆ ಅಂದಮೇಲೆ ಕಾಕ ಮೊಟ್ಟ ಮೊದಲನೇ ಬಾರಿಗೆ ಮೃಣಾಲ್ ಹೆಬ್ಬಾಳ್ಕರ್ 24ನೇ ಇಸ್ವಿಯಲ್ಲಿ ಬರುವ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಸಂಸತ್ ಸದಸ್ಯನಾಗಿ ಲೋಕಸಭಾ ಪ್ರವೇಶ ಮಾಡ್ತಾನಂದಮೇಲೆ ಅದು 5 ತಾಲೂಕಿನ ಜನ ಎಷ್ಟು ಖುಷಿಯಾಗಿರ್ಬೇಕ್ರಿ. ಒಂದು ವಿಡಿಯೋ ಮರ್ನಾಲ್ ಹೆಬ್ಬಾಳ್ಕರ್ದ ಮಾಡಿದ ತಕ್ಷಣ ಸಾವಿರಾರು ಜನ ಹೋಗೋಗಿ ಭೇಟಿ ಹಾಕತ್ತಾರ್ರಿ ಮುಂದಿನ MP ಅಂತೇಳಿ. ಈಗಲೂ ಪಾದರಸಗತೆ ಅದಾನ ಹುಡುಗ, ಎಷ್ಟು ಸೌಜನ್ಯತೆ ಐತಿ ರೀ. ಒಂದು ದಿವಸ ಹೋಗಿ ಆ ಮೃಣಾಲ್ನ ಭೇಟಿಯಾಗ್ರಿ, ನಾವು ಈ ತಾಲೂಕದಿಂದ ಬಂದೇವೆ ಅಂತೇಳಿ ಎಷ್ಟು ಆದರದ ಸ್ವಾಗತ ಮಾಡ್ತಾನ, ಎಷ್ಟು ಸವಿ ವಿನಯದಿಂದ ಮಾತಾಡಿ ಏನು ನಿಮ್ಮ ಕೆಲಸ ಐತಿ ಏನು ಹೇಳ್ರಿ ಅಂತೇಳಿ ಫೋನ ಎಬ್ಬಿಸ್ತಾನ. ಇಂಥವರು ರಾಜಕಾರಣದಾಗ ಬರ್ಬೇಕಾದ್ರೆ ಎಲ್ಲರೂ ರಾಜಕಾರಣ ಮಾಡೋಕೆ ಬರೋದಿಲ್ಲ, ಎಲ್ಲರೂ ನನ್ನಂಗೆ ಪತ್ರಿಕೆ ಉದ್ಯಮದಾಗ ಬರೋಕ್ಕಾಗೋದಿಲ್ಲ. ದೇವರು ಒಬ್ಬೊಬ್ಬರಿಗೆ ಒಂದೊಂದು ಉದ್ಯೋಗಗಳನ್ನ ಕೊಟ್ಟಿರ್ತಾನೆ, ಅವರು ಉದ್ಯೋಗದ ಮಾಡಲಿಕ್ಕೆ ಹೋಗೋದಿಲ್ಲ. ರಾಜಕಾರಣದಲ್ಲಿ ಜನಸೇವೆ ಮಾಡೋ ಸಲುವಾಗಿ ಹೋಗ್ತಾರ. ತಮ್ಮ ನೋಡ್ರಿ ಚಂದ್ರಾಜ ಅವನದೇ ಆದಂಥ ಒಂದು ಪಡೆ ತಯಾರು ಮಾಡ್ಯಾನ. ಎಲ್ಲಿ ನೋಡಿದಲ್ಲಿ ಯುವಕರ ಪಡೆ, ಅವನದೇ ಆದಂಥ ಒಂದು ಗುಂಪೈತಿ. ಅವರು ಮನೆ ಮನೆ ಹೋಗಿ ಪ್ರಚಾರ ಮಾಡ್ತಾರ. ಲಕ್ಷ್ಮೀ ಹೆಬ್ಬಾಳ್ಕರ್ಗೆ 80% ಟೆನ್ಷನ್ ಕಡಿಮೆ ಮಾಡಿದವ್ರ ಮಗ, ಸೊಸೆ ಮತ್ತು ತಮ್ಮ, ಇವರು 3 ಮಂದಿ ಕೂಡಿ ಗ್ರಾಮೀಣ ಭಾಗದ ಪ್ರತಿಯೊಂದು ಮನೆ ಮನೆಗೆ ಒಂದು 10-20 ಮನೆ ಹೋಗಿ ತಿರುಗಾಡ್ತಾರೆ. 40 ದಿವಸ ಒಂದು ಸಲಹೆ ಮುಖಾಂತರ ಅರಿಶಿನ ಕುಂಕುಮ ತಯಾರು ಮಾಡಿ ಮನೆ ಮನೆಗೆ ಹೋಗಿ ಅರಿಶಿನ ಕುಂಕುಮ ಕಾರ್ಯಕ್ರಮ ಮಾಡಿದಂಥ ಇವಳೆಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತಿರ್ಬೇಕಲ್ರಿ. ರಾಜ್ಯದ ಜನತೆ ದಯಮಾಡಿ ಹೇಳ್ತೇನೆ, ಫೋನ್ ಮಾಡಬೇಡ್ರಿ. ಲಕ್ಷ್ಮೀ ಹೆಬ್ಬಾಳ್ಕರ್ದ ರಿಸಲ್ಟ್ ಫಿಕ್ಸ್ ಐತಿ, 55,000 ಮತಗಳ ಅಂತರದಿಂದ ಬರ್ತಾಳ. ದಯಮಾಡಿ ಗ್ರಾಮೀಣ ಭಾಗದ ಇಲೆಕ್ಷನ್ ಹೆಂಗೈತಿ ಅಂತೇಳಿ ದಯಮಾಡಿ ಏನು ಮುಂದೆ ಫೋನ್ ಮಾಡಬೇಡ್ರಿ. ಏನು ಫೋನ್ ಮಾಡ್ರೆ ನಿಮ್ಮ ಫೋನ್ ಎಬ್ಸೋದಿಲ್ಲ. ಎಷ್ಟು ಸಲ ಹೇಳ್ತೀರಿ ನನಗೆ ಕೇಳ್ತೀರಿ, ಅಲ್ಲಿಯ ಪ್ರತಿಯೊಂದು ಕ್ಷಣ ಕ್ಷಣದ ಮಾಹಿತಿ ನಮಗೆ ಗೊತ್ತಿರ್ತೈತೆ ಅಂತ ಕೇಳ್ತೀರಿ. ಯಾಕಂದ್ರೆ ಸ್ವಾಭಿಮಾನ ಕುಟುಂಬದಿಂದ ಬಂದವರು ಯಾವಾಗಲೂ ಮತದಾರರಿಗೆ ಧಕ್ಕೆ ತರುವುದಿಲ್ಲ, ಮತದಾರರಿಗೆ ನೋವುಂಟು ಮಾಡುವುದಿಲ್ಲ, ಮತದಾರರಿಗೆ ಯಾವುದೇ ಭಾರ ಹೊರೆ ಹಾಕುವುದಿಲ್ಲ. ಪ್ರತಿಯೊಂದು ಸುಖ ದುಃಖ ಕಾರ್ಯಕ್ರಮದಲ್ಲಿಯೂ ಸಹಿತ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳ್ಳಂ ಬೆಳಗ್ಗೆ ಅವ್ರ ಮನೆಗೆ ಹೋಗ್ತಾಳ್ರಿ.
ಹೋಗಿ ಆ ಮದುವೆ ಕಾರ್ಯಕ್ರಮದಾಗ ಭಾಗವಹಿಸ್ತಾಳೆ. ಮಕ್ಕಳ ಬೀಳ್ಕೊಡೋ ಸಮಾರಂಭದಲ್ಲಿ ಪ್ರತಿ ಶಾಲೆ ಶಾಲೆಯಲ್ಲಿ ತನ್ನ ಕ್ಷೇತ್ರದಲ್ಲಿ ಅಡ್ಡಾಡಿ ಪ್ರತಿಯೊಂದು ಬೀಳ್ಕೊಡೋ ಸಮಾರಂಭ ಕಾರ್ಯಕ್ರಮದಲ್ಲಿಯೂ ಸಹಿತ ಮಿಂಚುತ್ತಿರುವ ಈ ಲಕ್ಷ್ಮೀ ಹೆಬ್ಬಾಳ್ಕರ ಮುಂದಿನ ಭವಿಷ್ಯದ ನಾಯಕಿ. ಮಗ ದೆಹಲಿ ರಾಜಕಾರಣದತ್ತ ಮುಖ ಮಾಡ್ಯಾನ, ತಮ್ಮ ಇಲ್ಲಿಯೂ ಮಂತ್ರಿ ಆಗ್ಬೋದು ರೀ, ಹೇಳಾಕ ಬರಂಗಿಲ್ಲ. ಯಾಕಂದ್ರೆ ಯಾರ ಹಣೆ ಬರದಾಗ ಏನೈತೆ ಅನ್ನೋದು ಹೇಳಾಕ ಬರಂಗಿಲ್ಲಲ್ರಿ. ಕಾಕ ಭವಿಷ್ಯ ಹೇಳ್ತಾನ, ದಾರಿ ತೋರಿಸ್ತಾನ, ಸಲಹೆ ಸೂಚನೆ ಕೊಡ್ತಾನೆ. ಒಬ್ರಂದ್ರೆ ನಮ್ಗೆ ಫೋನ್ ಮಾಡಿ, ಕಾಕ ಕರ್ನಾಟಕ ರಾಜ್ಯದಾಗ MLA ಮತ್ತು MP ತಯಾರು ಮಾಡುವಂಥ ಕಾರ್ಖಾನೆ ನಿಂದೈತಿ, ನೀ ಯಾಕೆ ಚುನಾವಣೆಗೆ ನಿಂದ್ರುದಿಲ್ಲ ಅಂತ ಕೇಳ್ತಾರೆ ಒಬ್ಬೊಬ್ಬರು ಪ್ರಶ್ನೆ. ನನಗೆ ಚುನಾವಣೆ ಆಸಕ್ತಿ ಇಲ್ಲ, ಯಾವುದೇ ಪಕ್ಷದ ಸದಸ್ಯ ಇಲ್ಲ, ಯಾವುದೇ ಪಕ್ಷದ ಬೆಂಬಲಿತ ಇಲ್ಲ. ವ್ಯಕ್ತಿ ನೋಡಿ ನಾನು ಮತ ಹಾಕ್ತೀನಿ. ವ್ಯಕ್ತಿಯ ಸಮಾಜ ಸೇವೆ, ವ್ಯಕ್ತಿ ಮಾಡುತ್ತಿರುವ ಜಾತ್ಯತೀತ ಸೇವೆ, ಭಾವ್ಯಕ್ಯತೆ ಸೇವೆ, ಸರ್ವ ಜಾತಿ ಜನಾಂಗದವರು ಸಮತೋಟವಾಗಿ ಶಾಂತಿಯ ಒಂದು ಹಸಿರು ತೋಟವಾಗಿ ಎಲ್ಲಿ ವಾಸ ಮಾಡ್ತಾರ ಅವರಿಗೆ ನನ್ನ ಬೆಂಬಲ, ನನ್ನ ಮತ ಅಂತ ನಾನು 1000 ಸಲ ಹೇಳಿದ್ದೀನಿ. ನಾನು ಯಾವಾಗಲೂ ಭಾವ್ಯಕತೆ, ಋಷಿಮುನಿಗಳ ಆಶೀರ್ವಾದ, ಮೌಲ್ವಿಗಳ ಧರ್ಮಬೋಧನೆಯ ಕೃಪಾಶೀರ್ವಾದ, ಒಳ್ಳೊಳ್ಳೆಯ ಸತ್ಯ ವಿಷಯಗಳನ್ನು ಮಾತ್ರ ಆಯ್ಕೆ ಮಾಡಿ ತೊಗೋತೀನಿ. ಪ್ರತಿಯೊಂದು ಎಲ್ಲವನ್ನೂ ತೊಗೊಂಡ್ರೆ ಅದು ಮಿಕ್ಸಿಂಗ್ ಆಗ್ತೈತಿ ರೀ. ಮಿಕ್ಸಿಂಗ್ ಆದ್ಮೇಲೆ ಗೊತ್ತೈತಿರಲ್ಲ, ಏನಾರು ಸಿಕ್ಕಂಗೆ ತಿಂದ್ರೆ ಏನಾಕೈತಿ ನಿಮಗೆ ಮುಂದಿನ ಗೊತ್ತಾಗತ್ತೈತಿರಲ್ಲ, ನಿಮಗೇನು ಹೇಳೋದು ಅವಶ್ಯಕತೆ ಐತಿ. ಅದರ ಸಲುವಾಗಿ ಗ್ರಾಮೀಣ ಭಾಗದಾಗ ಈ ಸೊಗಡ ಭಾಷೆಯ ಇಲ್ಲಿ ಎಷ್ಟು ಇಫೆಕ್ಟ್ ಆಗ್ತೈತಿ ಗ್ರಾಮೀಣ ಭಾಗದಾಗ. ಲಕ್ಷ್ಮೀ ಹೆಬ್ಬಾಳ್ಕರ್ ಸೋಲಿಲ್ಲದ ಸರದಾಳಲು ವಿಧಾನಸಭಾ ಪ್ರವೇಶ ಮಾಡ್ತಾಳೆ. ಟೆನ್ಷನ್ ತೊಗೋಬೇಡ್ರಿ, ತಲೆನೂ ಮಾಡ್ಕೋಬೇಡ್ರಿ, ಇದು ಕಾಕನ ಕಡಕ ಭವಿಷ್ಯ ಐತಿ. ಹಂಗಾದ್ರೆ ಇನ್ನೂ ಮುಂದಿನ ಕೆಲವು ವೀಡಿಯೋಗಳು ತೋರಿಸ್ಬೇಕ್ರಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳ್ಳಂ ಬೆಳಗ್ಗೆದ್ದು ಎಲ್ಲಿ ಹೋಗ್ತಾಳೆ, ಬೆಳ್ಳಂ ಬೆಳಗ್ಗೆದ್ದು ಯಾರ್ಯಾರಿಗೆ ಕ್ಷೇತ್ರದಾಗ ಅಡ್ಡಾಡ್ತಾಳೆ, ಕೆಲವು ಆಯ್ದ ವೀಡಿಯೋಗಳನ್ನು ತೋರಿಸ್ತೀನಿ. ಅವಳು ಹಣೆ ಬರ ನೋಡ್ರಿ, ಆಕಿದು ಎರಡು ದೊಡ್ಡದೈತಿ ಹಣಿ, ಆ ಹಣಿ ಎರಡು ದೊಡ್ಡದೈತಲ್ಲ, ಮಮತಾದ ನೋಡ್ರಿ, ಜಯಲಲಿತಾದ ನೋಡ್ರಿ, ಆಮೇಲೆ ಉತ್ತರ ಪ್ರದೇಶದಿಂದ ಮಾಯಾವತಿಯಾಗಿದ್ಲು, ಮುಫ್ತಿ ಮೊಹಮ್ಮದ್ ಸಯೀದನ ಮಗಳು ಕಾಶ್ಮೀರದವಳಾಗಿದ್ಲು ಸಯೀದ, ಅವಳ ಹಣೆ ಸಹಿತ ನೋಡ್ರಿ ಎಷ್ಟು ಹಣಿ ಅಗಲದಾವು. ಅವರಿಗೆ ಹಣೆ ಬರ ದೊಡ್ಡದೈತಿ, ಅವರು ಉನ್ನತ ಸ್ಥಾನಕ್ಕೆ ಹೋಗ್ತಾರ ಅನ್ನೋದೇ ವಿಶೇಷ ಸ್ಟೋರಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಸೋಲಿಲ್ಲ, ನೀವೇನು ಟೆನ್ಷನ್ ತೊಗೋಬೇಡ್ರಿ, ಇನ್ನು ಮುಂದೆ ಫೋನ್ ಹಚ್ಚಾಕ ಹೋಗಬೇಡ್ರಿ. ನಂಬರ್ 1 ಚಾನಲ್ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಫಾಲೋ ಮಾಡ್ತೀರಿ. ಇಂಥ ಮಹತ್ವವಾದ ಸುದ್ದಿ ನೀವು ಕೇಳಿದ ಪ್ರಶ್ನೆಗಳಿಗೆ ಸ್ಪಂದಿಸುವಂಥ ಚಾನಲ್ ಇದು ನಿಮ್ಮ ಚಾನಲ್. ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಆಗ್ರಿ, ಫಾಲೋಯಿಂಗ್ ಹೆಚ್ಚು ಮಾಡಿರಿ, ಸುದ್ದಿ ಹೇಳೋ ಶಕ್ತಿ ಪ್ರೋತ್ಸಾಹ ಮಾಡ್ತೀರಿ. ಮತ್ತು ಬೇರೆ ಕಡಕ ಸುದ್ದಿ ಹಂಗೆ ಬರ್ತಾನೆ ಕಾಕ. ನಮಸ್ಕಾರ.
ಮೂಡನದಿ ಮೂಡಿ ಬಂದಿತು ಬೆಳ್ಳಿ ಬೆಳಕು, ಧರೆಯ ಮಡಿಲಲ್ಲಿ ಚಿಗುರೊಡೆಯಿತು ಬರುವ ಯುಗದ ಹೊಸತು. ಬಂದಾರೋ ಬಂದಾರೋ ಲಕ್ಷ್ಮೀ ಅಕ್ಕ ಬಂದಾರೋ, ತನ್ನೀರೋ ತನ್ನೀರೋ ಹೂಮಾಲೆಯ ತನ್ನೀರೋ. ದ್ವೇಷಿಸುವವರ ಎದೆಯಲ್ಲೂ ನೀವು ಪ್ರೀತಿ ತುಂಬುವವರು, ಪ್ರೀತಿಯಿಂದಲೇ ನೀವು ಕಲ್ಲನ್ನು ಕರಗಿಸುವವರು. ತಾಯಿ ಇಲ್ಲದ ತಬ್ಬಲಿಗೆ ತಾಯಿಯಾಗುವವರು, ದೇಹಿ ಎಂದು ಬಂದ ಜನರಿಗೆ ದಾನ ಧರ್ಮ ಇತ್ತವರು. ಲೆಕ್ಕ ಸಿಗಬಹುದು ನೀವು ಗಳಿಸಿದ ಮತಗಳಿಗೆ, ಲೆಕ್ಕವೇ ಇಲ್ಲ ನೀವು ಗೆದ್ದ ಮನಗಳಿಗೆ. ಅಕ್ಕ ಅಕ್ಕ ಲಕ್ಷ್ಮೀ ಅಕ್ಕ, ಅಕ್ಕ ಅಕ್ಕ ಲಕ್ಷ್ಮೀ ಅಕ್ಕ, ಅಕ್ಕ ಅಕ್ಕ ಲಕ್ಷ್ಮೀ ಅಕ್ಕ, ಅಕ್ಕ ಅಕ್ಕ ಲಕ್ಷ್ಮೀ ಅಕ್ಕ. ಮೂಡನದಿ ಮೂಡಿ ಬಂದಿತು ಬೆಳ್ಳಿ ಬೆಳಕು, ಧರೆಯ ಮಡಿಲಲ್ಲಿ ಚಿಗುರೊಡೆಯಿತು ಬರುವ ಯುಗದ ಹೊಸತು. ಅಭಿವೃದ್ಧಿ ಒಂದೇ ಅವರ ನಿತ್ಯೋತ್ಸವ, ಕಣ್ಣಾರೆ ತುಂಬಿ ಮನಸಾರೆ ನೋಡಿ ನಿತ್ಯವೂ ಉತ್ಸವ. ಅಕ್ಕನ ಪಾದ ಸೋಕಿದರೆ ಪಂಚಮ ವೇದಗಳ ಗಾನ, ನಡೆವ ಕಡೆಯೆಲ್ಲ ಹಚ್ಚ ಹಸಿರಿನ ಗುಣಗಾನ. ಹಸಿದು ಬಂದ ಜನರಿಗೆ ಅಕ್ಷಯ ಪಾತ್ರೆ ನಮ್ಮಕ್ಕ, ನೀಚಮತಿ ಭ್ರಾಂತಿಗಳು ಸುಳಿಯೋದಿಲ್ಲ ಅಕ್ಕ ಪಕ್ಕ. ಹಿರಿಯರಿಗೆ ಕಿರಿಯರಿಗೆ ಮೇಲು ಕೀಳು ಎನ್ನದೆನೆ ಸೇವೆಗೆ ಮಗುವಾದರು. ನನ್ನ ಜನ ನನ್ನ ಮನ ನನ್ನ ಕ್ಷೇತ್ರ ಎನ್ನುತ್ತಲೇ ಮನೆ ಮಗಳಾದರು. ಅಕ್ಕ ಅಕ್ಕ ಲಕ್ಷ್ಮೀ ಅಕ್ಕ, ಅಕ್ಕ ಅಕ್ಕ ಲಕ್ಷ್ಮೀ ಅಕ್ಕ.
ಅಕ್ಕ ಅಕ್ಕ ಲಕ್ಷ್ಮೀ ಅಕ್ಕ, ಅಕ್ಕ ಅಕ್ಕ ಲಕ್ಷ್ಮೀ ಅಕ್ಕ. ಬುದ್ಧ ಬಸವ ಶಿವಾಜಿ ಮಹಾರಾಜರ ನಾಡಿಗೆ ಚೆನ್ನಮ್ಮಾಜಿ ಬಂದರು ಕ್ರಾಂತಿ ಜ್ಯೋತಿ ಹಿಡಿದು ಮನೆಗೆ. ಸರ್ವಧರ್ಮಗಳ ಸಮ್ಮಿಲನ ಕಾಂಗ್ರೆಸ್ ಪಕ್ಷದ ನಿಲುವನ್ನ ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ ಹೆಸರು. ಸತ್ಯದ ದಾರಿಗೆ ಪಂಜು ಹೊತ್ತಿಸಿಕೊಂಡು ನಿಂತವರು, ಮಂದಿರ ಮಸೀದಿಗಳಲ್ಲಿ ಒಂದೇ ನಾಮದ ದೇವರ ಕಂಡವರು. ಹಿರಿಯರಿಗೆ ಕಿರಿಯರಿಗೆ ಮೇಲು.